ಲಾಕ್ಟ್ ಹೌಸ್ ಮಾನಿಟರಿಂಗ್ ಸಿಸ್ಟಮ್ ಅಂತ ಇದೆ ನಿಮ್ಮಿಂದ ನಾಲ್ಕು ಜನ ಇದ್ದು ಅವರು ಒಂದು ಪ್ರವಾಸಕ್ಕೆ ಹೋಗ್ತಾರೆ ಅನ್ಕೊಳ್ಳಿ ಸೊ ನಿಮ್ ಮನೆ ಕದ ಹಾಕಿರುತ್ತೆ ನಾಲ್ಕು ದಿನ ಯಾರು ಇರಲ್ಲ ಅಂತ ಹೇಳಿದ್ರೆ ಪೊಲೀಸ್ ಇಲಾಖೆಗೆ ನೀವು ನಮ್ ಕಂಟ್ರೋಲ್ ರೂಮ್ ನೂರ ಹನ್ನೆರಡಕ್ಕೆ ಫೋನ್ ಮಾಡಿ ಅಥವಾ ನಮ್ ಕಂಟ್ರೋಲ್ ರೂಮ್ಗೆ ಫೋನ್ ಮಾಡಿ ಅಥವಾ ನಮ್ದು ಪ್ರೊ ಅಲ್ಲಿ ಬಂದು ಹೇಳಿ ಈ ನಾನು ಪ್ರವಾಸಕ್ಕೆ ಹೋಗ್ತಿದ್ವಿ ನಾಲ್ಕು ದಿನ ಇರಲ್ಲ ಆ ಸಮಯದಲ್ಲಿ ನೀವು ನಮ್ಮ ಮನೆಗೆ ಭದ್ರತೆ ಕೊಡಿ ಅಂತ ಹೇಳಿ ನೀವು ಕೇಳ್ಬೋದು ನಮ್ಮ ಹತ್ರ ಇಲ್ಲದಂತ ಒಂದು ಮೂವತ್ ಕ್ಯಾಮ್ರಾ ಇದೆ ಅದಕ್ಕೆ ಆಡಿಯೋ ವಿಡಿಯೋ ಎರಡು ಬರುತ್ತೆ ನೀವು ಕೇಳಿದ್ರೆ ಬಂದು ನಮ್ಮ ಕಂಟ್ರೋಲ್ ರೂಮ್ ಅವರು ನಿಮ್ ಮನೆ ಒಳಗಡೆ ನಿಮ್ಮ ಬಾಗಿಲಿಗೆ ಫೇಸ್ ಮಾಡೋ ತರ ಒಂದು ಕ್ಯಾಮ್ರಾನ ಕೂಡಿಸಿಟ್ಟು ಫ್ರೀಯಾಗಿ ಇಟ್ಟು ಫ್ರೀ ಆಗಿ ಇಟ್ಟು ಇದು ಟ್ವೆಂಟಿ ಫೋರ್ ಅವರ್ಸ್ ಓಡ್ತಾ ಇರುತ್ತೆ ನಮ್ ಕಂಟ್ರೋಲ್ ರೂಮ್ ಅಲ್ಲಿ ಆ ಕ್ಯಾಮ್ರಾದ ನಿಮ್ ಬಾಗಿಲಿಗೆ ಬರೋ ಫೀಡ್ ಇರುತ್ತೆ ಸೊ ಒಂದ್ ವೇಳೆ ಯಾರು ಬಂದ್ರು ಕೂಡ ಇಮಿಡಿಯೇಟ್ ಆಗಿ ಅವನ್ ಯಾವ ಇದ್ದಾರೆ ಅಂತ ಹೇಳಿ ನಮ್ಗೆ ಕಂಟ್ರೋಲ್ ರೂಮಲ್ಲಿ ಗೊತ್ತಾಗುತ್ತೆ ಅಲ್ಲಿಂದ ನಾವು ಬಜರ್ ಸೌಂಡ್ ಮಾಡಬಹುದು ಅಕ್ಕಪಕ್ಕ ಮನೆಯವ್ರಿಗೂ ಕೂಡ ನಿಮಿಷದಲ್ಲಿ ಬರ್ಬೋದು ಇದ್ರಲ್ಲಿ ನಿಮ್ದು ಹೋಗೋದು ಏನು ಇಲ್ಲ ಬರೀ ಪೊಲೀಸ್ ಇಲಾಖೆಗೆ ಒಂದು ಕರೆ ಜಸ್ಟ್ ಎಲ್ಲರಿಗೂ ಹೇಳಿ ಒಂದು ಫೋನ್ ಕಾಲ್ ಮಾಡಿ ನಿಮ್ ಮನೆಗೆ ಬಂದು ನಾವೇ ಕ್ಯಾಮ್ರಾ ಕೂಡಿಸ್ತೀವಿ ನಾವೇ ಕ್ಯಾಮ್ರಾ ಬಿಗಿಸ್ತಿವಿ ನಿಮ್ಮ ಜೋಬಿಂದ ಇಂದ ಒಂದು ರೂಪಾಯಿ ಖರ್ಚು ಮಾಡೋದು ಅವಶ್ಯಕತೆ ಇಲ್ಲ ಎಲ್ಲ ಹೆಣ್ಮಕ್ಳಿಗೂ ಮನೇಲಿ ಗೃಹಿಣಿಯರ್ಗುನು ಈ ವಿಚಾರನ ನೀವು ಮುಟ್ಟಿಸ್ಬೋದು ಲಾಕ್ ಹೌಸ್ ಮಾನಿಟ್ರಿಂಗ್ ಸಿಸ್ಟಮ್ ನಾವಿ ಪ್ಯಾಂಪ್ಲೆಟ್ ಎಲ್ಲ ಕೊಡ್ತೀವಿ ಯೂಸ್ ಒಟ್ಟಿದ ಸಂದರ್ಭದಲ್ಲಿ ಅಂಗಡಿ ಆಗಿರ್ಲಿ ಮನೆ ಆಗಿರ್ಲಿ ಎಲ್ಲ ಆಗಿರ್ಲಿ ಇದೊಂದು ಸೌಲಭ್ಯ ನಾವ್ ಮಾಡ್ಕೊಟ್ಟಿದೀವಿ ಒಂದ್ ರಾತ್ರಿ ನಾವು ಇಪ್ಪತ್ತಲ್ಲ ಮೂವತ್ ಮನೆಗೆ ಹಾಕಬಹುದು ಇದ್ರಲ್ಲಿ ಏನು ಇಲ್ಲ ಡೈರೆಕ್ಟ್ ಆಗಿ ಅಲ್ಲಿಂದ ನಮ್ ಕಂಟ್ರೋಲ್ ರೂಪೆ ಬರುತ್ತೆ ಆ ಕ್ಯಾಮ್ರಾ ಫೋರ್ ಜಿದು ದು ಸಿಮ್ ಕಾರ್ಡ್ ಕೂಡ ನಾವ್ ಹಾಕಿದೀವಿ ಸೊ ನೀವು ನಮ್ಗೆ ಏನು ಕೊಡೋದ ಅವಶ್ಯಕತೆ ಇಲ್ಲ ಜಸ್ಟ್ ನಿಮ್ ಮನೇಲಿ ಇಡ್ಲಿಕ್ಕೆ ಒಂದು ಸ್ಟೂಲ್ ಕೊಡ್ಬೇಕು ಸ್ಟೂಲ್ ಕೊಡ್ತೀರ ಸೊ ನೀವು ಬಳಕೆ ಮಾಡ್ಕೊಳ್ಳಿ ಸೌಕರ್ಯ ನಾನ್ ಕೊಡ್ತಾ ಇದ್ದೀನಿ ಇಲಾಖೆ ಬಂದು ಇನ್ಸ್ಟಾಲ್ ಮಾಡ್ತಿದೆ ಅವರೇ ತಗೊಂಡೋಗ್ತಾರೆ ನಿಮ್ ಮನೆ ಇರೋ ನಿಮ್ ಸೇಫ್ಟಿನ ನಾವು ನೋಡ್ಕೊಬೇಕು ಅಂತ ಹೇಳಿದ್ರೆ ಯಾಕೆ ಬಳಕೆ ಮಾಡ್ಬೋದು ಮಾಡ್ಬೇಕು ನಿಮ್ಗೋಸ್ಕರ ಯಾರು ಗೊತ್ತಿಲ್ಲ ಇವತ್ತು ಹೊಡಿತಾರೆ ಅಥವಾ ಹೊಡಿತಾರೆ ಗೊತ್ತಿಲ್ಲ ಬಟ್ ಹೊಡಿಯೋನ್ಗೆ ಅಲ್ಲ ಅದನ್ನ ನೀವು ಇಂಥದೆಲ್ಲ ಸಿಸ್ಟಮ್ ಯೂಸ್ ಮಾಡಿದ್ರೆ ನೆಕ್ಸ್ಟ್ ಟೈಮು ಅವನಿಗೆ ಗದಗ ಜಿಲ್ಲೆಗೆ ಬರ್ಲಿಕ್ಕೆನೇ ಭಯ ಇರುತ್ತೆ ಅಪ್ಪ ಎಲ್ಲ ಎಲ್ಲ ಬುದ್ಧಿವಂತಿದ್ದಾರೆ ಇಲ್ಲಿ ಇಲ್ಲಿ ಕ್ಯಾಮ್ರಾನ ಕುರ್ಸಿರ್ತಾರೆ ನಾನ್ ಸಿಕ್ಕಾಕೊಂಡ್ರೆ ಮತ್ತೆ ನಾನ್ ಜೈಲ್ಗೆ ಹೋಗ್ತೀನಿ ಅಂತ ಒಂದು ಭಯ ಇರುತ್ತೆ ಸೊ ಇದನ್ನ ನಂದು ಏನ್ ಆಸೆ ಇದೆ ಅಂತ ಹೇಳಿದ್ರೆ ನನ್ನ ಹತ್ರ ಮೂವತ್ ಕ್ಯಾಮ್ರಾ ಇದೆ ಪ್ರತಿ ದಿನ ಈ ಜಿಲ್ಲೆಯಲ್ಲಿ ಮೂವತ್ತು ಜನ ಅದನ್ನ ಬಳಕೆ ಮಾಡಬೇಕು ಅಂತ ಹೇಳಿ ಬಟ್ ಬಹಳ ಕಡಿಮೆ ಜನ ಬಳಕೆ ಮಾಡ್ತಿದ್ದಾರೆ ಫ್ರೀ ಇರೋ ಸರ್ವಿಸ್ನ ಯಾರು ಬಳಕೆ ನಿಮ್ ಒಂದು ರೂಪಾಯಿ ಹೋಗಿಲ್ಲ ಜಸ್ಟ್ ಫೋನ್ ಮಾಡಿ ಹೇಳ್ಬೇಕು ನಿಮ್ಗೆ ಇವಾಗ ಮನೆ ಮನೆಗೆ ಪೊಲೀಸ್ ಅಂತ ಹೇಳಿ ಜನ ಬರ್ತಾ ಇದಾರೆ ಮತ್ತೆ ನಮ್ಮ ಬೀಚ್ ಸಿಬ್ಬಂದಿ ಯಾರು ಯಾರು ರಜೆಗೆ ಹೋಗ್ತಿದ್ದಾರೆ ಅವ್ರ ಮನೆಗೆ ತಂದು ಕ್ಯಾಮ್ರಾ ಕೂಡಿಸ್ತೀವಿ ಸಿಂಪಲ್ ಯು ಕ್ಯಾನ್ ಟ್ರೈ